ಹಲೋ ಗೈಸ್, ಇವತ್ತು ನಾನು ನಿಮಗೆ ಇವತ್ತು Mandya DCC bank result declare ಆಗಿದೆ. ಇವತ್ತು ತಿಳಿಸ್ಕೊಡ್ತೀನಿ ಹೇಗೆ result ಚೆಕ್ ಮಾಡಬೇಕು, ಮತ್ತು ನಿಮ್ದು ಏನಾದರೂ objection ಇದ್ದರೆ, ಅಂದರೆ ಅಂಕಗಳ ಎಣಿಕೆಯಲ್ಲಿ ಏನಾದರೂ ಮಿಸ್ಟೇಕ್ಸ್, ಕೌಂಟಿಂಗಲ್ಲಿ ಏನಾದರೂ ಆಕ್ಷೇಪಣೆ ಇದ್ದರೆ ಅದರ objection ಹೆಂಗೆ ಸಲ್ಲಿಸೋದು ಅದೆಲ್ಲ ಹೇಳ್ಕೊಡ್ತೀನಿ. ಇಲ್ಲಿ ಮಂಡ್ಯ DCC bank ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ಮೇಲೆ ರಿಕ್ರೂಟ್ಮೆಂಟ್ ನೋಟಿಫಿಕೇಷನ್ ಅಂತ ಇರುತ್ತೆ, ಇಲ್ಲಿ ಕ್ಲಿಕ್ ಮಾಡಿ. ಅದಾದಮೇಲೆ ನಿಮ್ಮದು ಈ ಥರ ಪೇಜ್ ಓಪನ್ ಆಗುತ್ತೆ. ಆಮೇಲೆ ನೆಕ್ಸ್ಟು ನಿಮ್ದು ಯಾವ್ದು ಪೋಸ್ಟು ಅದು ಸೆಲೆಕ್ಟ್ ಮಾಡಿ. ಇಲ್ಲಿ ರಿಟನ್ ಎಕ್ಸಾಮಿನೇಷನ್ Provisional Result ಅಂತ ಇದೆ, ಇದು Provisional Result. ಆಮೇಲೆ ಫೈನಲ್ Result ನೆಕ್ಸ್ಟ್ ಬಿಡ್ತಾರೆ, ಯಾವಾಗ ಡೇಟ್ ಗೊತ್ತಿಲ್ಲ, ಬಿಟ್ಟ ಮೇಲೆ ಒಂದು ವಿಡಿಯೋ ಮಾಡ್ತೀನಿ. ಇಲ್ಲಿ ಜೂನಿಯರ್ ಅಸಿಸ್ಟೆಂಟ್ ಇದ್ದರೆ ಇಲ್ಲಿ ಎಲ್ಲ ಇದೆ ನೋಡಿ, ಜೂನಿಯರ್ ಅಸಿಸ್ಟೆಂಟು, ಡ್ರೈವರು, ಅಟೆಂಡರ್ ಪೋಸ್ಟ್ಗೆ ಈ ಒಂದು ಲಿಂಕಲ್ಲಿ ಕೊಟ್ಟಿದ್ದಾರೆ. IT information technology chief manager ಪೋಸ್ಟ್ಗೆ ಒಂದು ಆ ಪೋಸ್ಟ್ಗೆ ಒಂದು ಮೇಲಿನ ಲಿಂಕ್ ಕೊಟ್ಟಿದ್ದಾರೆ. ಯಾರು ನಮ್ಮದು ಇದಿದೆ, ಇಲ್ಲಿ ಕ್ಲಿಕ್ ಮಾಡ್ತೀನಿ. ಆಮೇಲೆ ಈಗ ಒಂದು ಲಿಂಕ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮದು ರಿಜಿಸ್ಟ್ರೇಷನ್ ನಂಬರ್ ಹಾಕಬೇಕು, Registration number ID, registration ID ಹಾಕಬೇಕು. ಆಮೇಲೆ ಡೇಟ್ ಆಫ್ ಬರ್ತು, ಡೇಟು ಮತ್ತು ಮಂತು, ಇಯರು ಹಾಕಬೇಕು. ಆಮೇಲೆ ಕ್ಯಾಪ್ಚಾ ಕೋಡ್ ಇರುತ್ತೆ, ಕರೆಕ್ಟಾಗಿ ಹಾಕಬೇಕು. 3D39 ಅಂತ ಇಲ್ಲಿ ಹಾಕಿ ಗೆಟ್ Result ಅಂತ ಕೊಟ್ಟ ಮೇಲೆ ಈ ಥರ ಬರುತ್ತೆ. ಈ ಥರ ಬಂದಮೇಲೆ ಇಲ್ಲಿ ರಿಜಿಸ್ಟ್ರೇಷನ್ ID ನಿಮ್ಮದು ಯಾವ್ದು ಅದಿರುತ್ತೆ. ಆಮೇಲೆ ಕ್ಯಾಂಡಿಡೇಟ್ ನೇಮ್ ಇಲ್ಲಿರುತ್ತೆ. ನೀವು ಯಾವ್ದ್ಯಾವುದು ಇದು ಮಾಡಿದ್ದಾರಲ್ಲ, ಪೋಸ್ಟ್ಗೆ ಅಪ್ಲೈ ಮಾಡಿದ್ದೀರಲ್ಲ, ಅದ್ರ result, roll number, exam, provisional marks ಇಲ್ಲಿರುತ್ತೆ. ಆಮೇಲೆ ನೆಕ್ಸ್ಟು ನಿಮ್ದು ಏನಾದರೂ ಈಗ objection ಸಲ್ಲಿಸೋದಿತ್ತಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಅಂದರೆ ಇಲ್ಲಿ ಕ್ಯಾಂಡಿಡೇಟ್ ಇನ್ಸ್ಟ್ರಕ್ಷನ್ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಕೊಟ್ಟಿದ್ದಾರೆ ಅಭ್ಯರ್ಥಿಗಳ ಗಮನಕ್ಕೆ ಏನು ಕೊಟ್ಟಿದ್ದಾರೆ ಅಂದರೆ, ಅವರು ಈಗಾಗಲೇ ಅವರು ಹೋದ ತಿಂಗಳ 10ನೇ ತಾರೀಕು, ಫೆಬ್ರವರಿ 10ನೇ ತಾರೀಕರಂದು KeyAnswer ಬಿಟ್ಟಿರ್ತಾರಂತೆ, ಬಿಟ್ಟಿದ್ದಾರೆ. ಮತ್ತು ಇವತ್ತು Provisional Result ಬಿಟ್ಟಿದ್ದಾರೆ. ಎಲ್ಲರಿಗೂ ಮೆಸೇಜ್ ಬಂದಿರುತ್ತೆ, ಮೆಸೇಜಲ್ಲಿ ನಿಮ್ಮದು ರಿಜಿಸ್ಟ್ರೇಷನ್ ID ಇರುತ್ತೆ.
ಆ ID use ಮಾಡ್ಕೊಂಡು ನೀವು ಇದು ಮಾಡ್ಕೋಬೋದು. ಆಮೇಲೆ ಏನು ಕೇಳಿದಾರೆ ಅಂದರೆ, ಏನು ಹೇಳಿದಾರೆ ಅಂದರೆ, 10ನೇ ತಾರೀಕು ಆ ತಿಂಗಳು ಇದು ಬಿಟ್ಟಿದ್ದಾರೆ, KeyAnswer ಬಿಟ್ಟಿದ್ದಾರೆ. ಅದನ್ನು ಕೌಂಟ್ ಮಾಡಿ ಇಟ್ಕೊಳ್ಳಿ. ಟೋಟಲ್ ನಿಮಗೆ ಎಷ್ಟು ಮಾರ್ಕ್ಸ್ ಆಗುತ್ತೆ 100ಕ್ಕೆ, ನಿಮ್ಮದು ಅಟೆಂಡರು, ಡ್ರೈವರ್ ಯಾವ್ದಾದ್ರು ಪೋಸ್ಟ್ ಇದ್ದರೆ ಅದು 100 ಮಾರ್ಕ್ಸಿಗೆ ಇರುತ್ತೆ. ಜೂನಿಯರ್ ಅಸಿಸ್ಟೆಂಟ್ 200 ಮಾರ್ಕ್ಸಿಗೆ ಇರುತ್ತೆ. ಇದು ITನೂ 200 ಮಾರ್ಕ್ಸಿಗೆ ಇರುತ್ತೆ. ಎಲ್ಲ ಕೌಂಟ್ ಮಾಡಿ ಇಟ್ಕೊಳ್ಳಿ. ಆ KeyAnswer ಪ್ರಕಾರ ಇವತ್ತೇನು Result ಬಿಟ್ಟಿದ್ದಾರಲ್ಲ, ಆ ಕೌಂಟು ಈ ಕೌಂಟು ಚೆಕ್ ಮಾಡಿಬಿಟ್ಟು ನಿಮ್ಗೆ ಏನಾದರೂ ಡಿಫ್ರೆನ್ಸ್ ಅನಿಸಿದರೆ ಆಕ್ಷೇಪಣೆ ಸಲ್ಲಿಸಬೇಕು. ಹೇಗೆ ಸಲ್ಲಿಸ್ಬೇಕಂದ್ರೆ, 100 ರೂಪಾಯಿಗಳ DDಯನ್ನು ತೆಗೆಸ್ಬೇಕು. ಬ್ಯಾಂಕಿಂದ ಹೋಗಿ DD ತೆಗೆಸ್ಬೇಕು. ಯಾರ ಹೆಸರ ಮೇಲೆ ತೆಗೆಸ್ಬೇಕಂದ್ರೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, Mandya DCC bank, Mandya ಅಂಥೇಳಿ, Chief Executive Officer, Mandya DCC Bank, ಇದು ಇಂಗ್ಲೀಷಲ್ಲಿದೆ. ಇವರ ಹೆಸರಿಗೆ DDಯನ್ನು ತೆಗೆಸ್ಬೇಕು. ಆಮೇಲೆ ಈ ಅರ್ಜಿಯು ಇದೇ ತಿಂಗಳು 15 ಮಾರ್ಚ್, ಫೆಬ್ರವರಿ, ಈ ತಿಂಗಳು 15ನೇ ತಾರೀಕು 5 ಗಂಟೆ ಒಳಗಡೆನೆ ಅದು ನಿಮ್ಮ ಅರ್ಜಿ ಹೋಗಿ ಮುಟ್ಟಬೇಕು. 5 ಗಂಟೆ ಒಳಗಡೆನೆ ಹೋಗಬೇಕು. ಅದರ ನಂತರ ಬಂದ ಅರ್ಜಿಗಳನ್ನು ಸ್ವೀಕರಿಸಲಾಗುವುದಿಲ್ಲ, ಪರಿಗಣಿಸಲಾಗುವುದಿಲ್ಲ ಅಂತ ಇಲ್ಲಿ ಕೊಟ್ಟಿದ್ದಾರೆ. ನೀವು ಅರ್ಜಿಯನ್ನು ಯಾವ ವಿಳಾಸಕ್ಕೆ ಕಳಿಸ್ಬೇಕಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ವಿಳಾಸ: ಸದಸ್ಯ ಕಾರ್ಯದರ್ಶಿ ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ನೇಮಕಾತಿ ಸಮಿತಿ, Mandya ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್, ಪ್ರಧಾನ ಕಚೇರಿ, ಅಂಚೆ ಪೆಟ್ಟಿಗೆ ಸಂಖ್ಯೆ 14, ಮಾರ್ಕೆಟ್ ರಸ್ತೆ, Mandya. ಪಿನ್ಕೋಡ್ ಹಾಕಬೇಕು. ಪಿನ್ಕೋಡ್ ಮಿಸ್ ಮಾಡಬೇಡಿ, ಪಿನ್ಕೋಡ್ ಹಾಕಲೇಬೇಕು. ಆಮೇಲೆ ನಿಮ್ಮದು ಅಬ್ಜೆಕ್ಷನ್ನು ಡಿಫ್ರೆನ್ಸ್ ಹೌದಾ, ಇಲ್ಲಿ ಕೆಳಗಡೆ ನಿಮ್ಗೆ ಹಾಕ್ಬೇಕು, ಹೆಂಗೆ ಹೆಂಗೆ ಹಾಕ್ಬೇಕು ಇಲ್ಲಿ ಹೇಳಿದ್ದಾರೆ. ನಿಮ್ಮದು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಅಭ್ಯರ್ಥಿಗಳು ಸಲ್ಲಿಸುವ ಆಕ್ಷೇಪಣೆಗೆ ಸಂಬಂಧಿಸಿದಂತೆ ಕೀ ಉತ್ತರಗಳ ಗಳಿಸಿದ ಅಂಕಗಳ ಅಂಕ ಮತ್ತು ತಾತ್ಕಾಲಿಕ ಫಲಿತಾಂಶದಲ್ಲಿ ಪಡೆದ ಅಂಕಗಳಲ್ಲಿ ವ್ಯತ್ಯಾಸವು ಸಾಬೀತಾದಲ್ಲಿ ನೀವು ತುಂಬಿರೋ 100 ರೂಪಾಯಿ ಏನಿರುತ್ತಲ್ಲ ಅದನ್ನು DD ಏನಿರುತ್ತಲ್ಲ ಅದು ನಿಮಗೆ ರಿಟರ್ನ್ ಆಗುತ್ತೆ, ಬರುತ್ತೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ನೀಡಲಾಗುವುದು, ವಾಪಸ್ಸು ನೀಡಲಾಗುವುದು. ಒಂದು ವೇಳೆ ಅಂಕಗಳು ಯಾವುದೇ ವ್ಯತ್ಯಾಸ ಕಂಡು ಬರದಿದ್ದಲ್ಲಿ ಅಭ್ಯರ್ಥಿಗಳು ಪಾವತಿಸಿದ 100 ರೂಪಾಯಿಗಳು ಮೊತ್ತವನ್ನು ಬ್ಯಾಂಕಿಗೆ ಮುಟ್ಟುಗೋಲು ಹಾಕಿಕೊಳ್ಳಲಾಗುವುದು ಅಂತ ಕೊಟ್ಟಿದ್ದಾರೆ. ಡಿಫ್ರೆನ್ಸ್ ಇದ್ದರೆ ಅಷ್ಟೇ ಹಾಕಿ, ಡಿಫ್ರೆನ್ಸ್ ಇರಲಿಲ್ಲ ನೀವು ಅದು Result ನಿಮ್ಮ KeyAnswer result counting ಎಲ್ಲ ಸೇಮ್ ಇದ್ದರೆ ಹಾಕಕ್ಕೆ ಹೋಗಬೇಡಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಯಾವ ರೀತಿ ಹಾಕ್ಬೇಕಂದ್ರೆ, Mandya ಜಿಲ್ಲೆಯಲ್ಲಿ ಅರ್ಜಿ ನಮೂನೆ, ಅಭ್ಯರ್ಥಿ ಹೆಸರು, ನಿಮ್ಮದು ರೋಲ್ ನಂಬರು, ರಿಜಿಸ್ಟ್ರೇಷನ್ ನಂಬರು, ಪೋಸ್ಟ್ ಯಾವ ಪೋಸ್ಟ್ ಇಲ್ಲಿ ಹಾಕಬೇಕು. ಆಮೇಲೆ ಡೇಟ್ ಆಫ್ ಬರ್ತ್ ಹಾಕಬೇಕು, ರಿಜಿಸ್ಟ್ರೇಷನ್ ID ಹಾಕಬೇಕು. ಇಲ್ಲಿ ರೋಲ್ ನಂಬರ್ ಅಂದರೆ ರೋಲ್ ನಂಬರ್ ಬೇರೆ, ರಿಜಿಸ್ಟ್ರೇಷನ್ ID ಬೇರೆ. ರಿಜಿಸ್ಟ್ರೇಷನ್ ID ಅಂದರೆ ಈಗ ನಿಮ್ಮ ಇದರಲ್ಲಿರುತ್ತಲ್ಲ, ಯಾವುದು ಹಾಲ್ ಟಿಕೆಟಲ್ಲಿರುತ್ತಲ್ಲ, ಅದು ರಿಜಿಸ್ಟ್ರೇಷನ್ ID. Roll number ಅಂದರೆ ನೀವು ಅಪ್ಲಿಕೇಶನ್ ಹಾಕೋ ಮುಂದೆ ಒಂದು ರೋಲ್ ನಂಬರ್ ಇರುತ್ತೆ ನೋಡಿ, ಅದು. ಮತ್ತು ಕೀ ಉತ್ತರಗಳಲ್ಲಿ ಗಳಿಸಿದ ಒಟ್ಟು ಅಂಕಗಳು ಫಸ್ಟ್ 10ನೇ ತಾರೀಕೇನು, ಹೋದ ತಿಂಗಳು 10ನೇ ತಾರೀಕು ಏನು ಬಿಟ್ಟಿದ್ರಲ್ಲ, ಅದರಲ್ಲಿ ಗಳಿಸಿದ ಒಟ್ಟು ಅಂಕಗಳು ಕೌಂಟ್ ಮಾಡೋಕ್ಕೆ ಸರಿಯಾಗಿ ಕುಂತು ಕೌಂಟ್ ಮಾಡಿ ಇಲ್ಲಿ ತುಂಬ್ರಿ KeyAnswer. ಆಮೇಲೆ ತಾತ್ಕಾಲಿಕ ಫಲಿತಾಂಶ ಅಂದರೆ ಇದು ಈ Provisional Result ಅಲ್ಲ, ಇದು ಇವತ್ತು ಏನು ಬಿಟ್ಟಿತ್ತಲ್ಲ ಆ ರಿಸಲ್ಟನ್ನು ಇಲ್ಲಿ ಹಾಕಿ. ವ್ಯತ್ಯಾಸ ಇರುವ ಅಂಕಗಳು ಅಂದರೆ ಎಷ್ಟು ವ್ಯತ್ಯಾಸ ಆಗುತ್ತೆ, ಕಡಿಮೆ ಎಷ್ಟು, ನಿಮಗೆ ಎಷ್ಟು ಕಡಿಮೆ ಬಂದಿದೆ ಅನಿಸುತ್ತೆ ಅದು ವ್ಯತ್ಯಾಸ ಇರುವ ಅಂಕಗಳನ್ನು ಹಾಕಿ. ಮತ್ತು ವ್ಯತ್ಯಾಸ ಇರುವ ಅಂಕ ಪರಿಶೀಲನೆಗೆ ಹಣ ಪಾವತಿಸುವ ವಿವರ ಬಗ್ಗೆ DD ಏನಿರುತ್ತಲ್ಲ ಒರಿಜಿನಲ್ DD ಅದನ್ನ ಇದಕ್ಕೆ ಅಟ್ಯಾಚ್ ಮಾಡಿ ಇದನ್ನು ಕಳಿಸ್ಬೇಕು. ಅರ್ಜಿಯನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ವಿಶೇಷ ಸೂಚನೆ: ಆ ಆಕ್ಷೇಪಣೆಗಾಗಿ ಸಂಬಂಧಿಸಿದಂತೆ ಶುಲ್ಕ ಪಾವತಿಸಿರುವ DDಯನ್ನು ಅರ್ಜಿಯ ಜೊತೆಗೆ ಲಗತ್ತಿಸಿ ಕಳಿಸಬೇಕು. DDಯನ್ನು ಲಗತ್ತಿಸಿ ಕಳಿಸದಿದ್ದಲ್ಲಿ ಅವರ ಆಕ್ಷೇಪಣೆ ಅರ್ಜಿಯನ್ನು ಪರಿಗಣಿಸುವುದಿಲ್ಲ. DD ನೀವು ಅಟ್ಯಾಚ್ ಮಾಡಲಿಲ್ಲ ಅಂದರೆ ನಿಮ್ಮದು ಇನ್ವ್ಯಾಲಿಡ್ ಆಯಿತಾ ಗೈಸ್. ನೋಡಿ, ನಿಮ್ಮದು ಎಷ್ಟೆಷ್ಟು, ನಿಮ್ಮದು ಯಾವ ಪೋಸ್ಟ್ಗೆ ಎಷ್ಟೆಷ್ಟು ಮಾರ್ಕ್ಸ್ ಬಂದಿದೆ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಗೈಸ್. ಮತ್ತು ನಿಮ್ದು ಯಾವುದು ರಿಸರ್ವೇಷನು ಪೋಸ್ಟ್, ಯಾವ ಪೋಸ್ಟ್ಗೆ ಎಷ್ಟೆಷ್ಟು ಬಂದಿದೆ ಎಲ್ಲರದು ನೋಡೋಣ. CutOff ನಮಗೂ ಗೊತ್ತಿಲ್ಲ ಎಷ್ಟು ಅಂತ. CutOff ಬಿಡ್ತಾರೆ ಅವ್ರು, ಬಿಡ್ತಾರೆ ರಿಸಲ್ಟ್ಗಿಂತ ಮುಂಚೆನೇ ಬಿಡ್ತಾರೆ CutOff ಅವರು. ಬಿಟ್ಟ ಮೇಲೆ ಒಂದು ವೀಡಿಯೋ ಮಾಡೋಣ. QuestionPaper ಸಿಕ್ಕಿಲ್ಲ, ನಮಗೂ ಸಿಕ್ಕಿಲ್ಲ, ಯಾರಿಗೂ ಸಿಕ್ಕಿಲ್ಲ. ಸಿಕ್ಕರೆ ನಮಗೆ ಒಂದಿಟ್ಟು ಇದು ಮಾಡಿ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ನಾವು ಇದು ಮಾಡ್ತೀವಿ. ಓಕೆ.